ಬಂದಿದ್ದಾರೆ, ನಿಮ್ಗೆ ಅವ್ರು ಬಂದಿರೋರಲ್ಲಿ ಯಾರು ಗೆಲ್ಬೇಕು?
ಎಸ್, ಅಲ್ಲಿ ನನ್ನ ವಿಚಾರ ಪ್ರತಾಪನವರಿಗೆ. ಯಾಕಂದರೆ ನೋಡಿ, ಅವರಿಗೆ ತುಂಬ ಜನ ನೆಗೆಟಿವ್ ಮಾತಾಡಿದ್ದಾರೆ, ಪಾಸಿಟಿವ್ ಮಾತಾಡಿದ್ದಾರೆ.
ಹಾ
ನನ್ನ ಲೆಕ್ಕದಲ್ಲಿ ಅವರೊಂದು ಲೈಫಲ್ಲಿ ಮುಂದೆ ಹೋಗ್ಬೇಕಂತ ಆಸೆ ಇಟ್ಟು ಏನೋ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ.
ಹಾ
ಸೊ ಅವರಿಗೆ ಗೊತ್ತು ಅವರ ಆತ್ಮವಿಶ್ವಾಸದಲ್ಲಿ ಏನು ಮಾಡಿದ್ದಾರೆ ಅಂತ. ವಿನ್ ಆದಮೇಲೆ ಎಲ್ಲರೂ ಜಯಕಾರ ಆಗ್ತಾರೆ. ಸೊ ಈಗ ಪ್ರೆಸೆಂಟಲ್ಲಿ ಅವರೊಂದು ರನ್ನಿಂಗ್ ವೇ ಅಲ್ಲಿದ್ದಾರೆ. ಸೊ ವಿನ್ ಗ್ಯಾರಂಟಿ ಅವರು. ವಿನ್ ಆದಮೇಲೆ ಪಬ್ಲಿಕ್ ಎಲ್ಲ ಗೊತ್ತಾಗ್ತದೆ, ಎಸ್ ಇವರು ಏನೋ ಒಂದು ಒಳ್ಳೆಯ ವಿಚಾರ ಮಾಡಿದ್ದಾರೆ ಅಂತ. ಅವತ್ತು ಎಲ್ಲರೂ ಆರಾಗ್ತಾರೆ. ಆ ಟೈಮಲ್ಲಿ ಯಾರೆಲ್ಲ ನೆಗೆಟಿವ್ ಮಾತಾಡಿದ್ದಾರೆ ಅವರು ಸಹ ನಮ್ಮನೆ ಜನ, ನಮ್ಮನೆ ಅನ್ನ, ಅವ್ರು ಸರಿ ಮಾಡಿದರು, ನಮಗೆ ಮರ್ತೋಗಿದೆ, ತಪ್ಪಾಗಿದೆ ಅಂತ ಈ ಭಾವನೆ. ಹಂಡ್ರೆಡ್ ಪರ್ಸೆಂಟ್ ಅವರು ವಿನ್ ಆಗಲಿ ಅಂತ ನನ್ನೊಂದು ಆಸೆ ಅಷ್ಟೆ.
ಯಾಕೆ ಪ್ರತಾಪ್ ಅವರೇ ಗೆಲ್ಬೇಕಂದ್ರೆ ಯಾಕೆ ಗೆಲ್ಬೇಕು ಅಂತ?
ನೋಡಿ, ಎಲ್ಲರೂ ಗೆಲ್ಲಲಿಕ್ಕೆ ಹೊರಡ್ತಾರೆ, ಆದರೆ ಅವ್ರದ್ದು ಸ್ಟ್ರಗಲ್ ತುಂಬ ಉಂಟು, ತುಂಬ ನೋವುಂಟು ಅವರಿಗೆ.
ಹ್ಮ್ ಹ್ಮ್
ತುಂಬ ಜನ ಅವರ ಬಗ್ಗೆ ನೆಗೆಟಿವ್ ಮಾತಾಡಿದ್ದಾರೆ.
ಹಾ
ಆ ನೋವನ್ನು ಒಂದು ಸರಿ ವೇಯಲ್ಲಿ ತೋರಿಸಲಿಕ್ಕೆ ಇದೊಂದು ಅವರಿಗೆ ವೇದಿಕೆ.
ಹಾ ಹಾ ಹ್ಮ್ ಹ್ಮ್
ಅದು ಆ ವೇದಿಕೆಯಲ್ಲಿ ಅವರು ಇನ್ನು ಪ್ರೂವ್ ಮಾಡಿ ವಿನ್ ಆದ ಕೂಡಲೇ ಇಡೀ ಪಬ್ಲಿಕ್ ಗೊತ್ತಾಗ್ತದ, ಎಸ್ ಅವನು ಏನೋ ಮಾಡಿದ್ದಾರೆ, ಅವರು ಸ ಎಸ್ ಸರಿ ವಿನ್ ಆಗಿದ್ದಾರೆ ಅಂತ.
ಹ್ಮ್ ಹ್ಮ್
ಅವರು ಈಗ ವಿನ್ ಆಗಬೇಕು. ನನ್ನ ಆಸೆಯನ್ನು ಅವನು ವಿನ್ ಆದ ಕೂಡಲೇ ಟೋಟಲ್ ಪಬ್ಲಿಕ್ ಮತ್ತು ಯಾರೆಲ್ಲ ನೆಗೆಟಿವ್ ಇದ್ದಾರೋ ಅವರು ಪಾಸಿಟಿವ್ ಆಗಿ ಮೇ ಬಿ ಅವರಿಗೆ ಒಳ್ಳೆಯ ಯಶಸ್ಸು ಆಗಲಿ ಅಂತ ನನ್ನೊಂದು ಆಸೆ ಅಷ್ಟೇ ಸರ್.
ಅಂದ್ರೆ ಅವ್ನ್ ನಾಟಕ ಮಾಡ್ತಾನೆ ಒಳಗಡೆ, ಅದು ಅವ್ನು ಇರೋದೇ ಬೇರೆ, ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾನೆ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಾರೆ ಒಳಗಡೆ ಅದು ಇರೋರೆಲ್ಲ.
ಸರ್ ಅದು ಅವರ ಆತ್ಮವಿಶ್ವಾಸ. ಇಲ್ಲ ಇಲ್ಲ, ಅದು ಅದು ನೋಡಿ, ಬಿಗ್ ಬಾಸ್ ಒಂದು ಅದೊಂದು ಪ್ರಾಜೆಕ್ಟ್ ಅದು, ಕರೆಕ್ಟಾ?
ನಿಮ್ಗೆ ಏನ್ ಅನ್ಸುತ್ತೆ ಅಂತ, ಅದು ನಿಜನಾ?
ಸೊ ಅಲ್ಲಿ ಎಲ್ಲರಿಗೂ ಒಂದು ಅವರವರ ಒಂದು ಪ್ರೋಗ್ರಾಮ್ ಕೊಡುವ ಒಂದು, ಅಂದರೆ ಅವನು ಪ್ಲೇ ಮಾಡುವ ಒಂದು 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 ಆಪರ್ಚುನಿಟಿ ಉಂಟು ಅವರಿಗೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಎಲ್ಲರಿಗೆ ಈಗ ಹಳದಿ ಕಣ್ಣಂದರೆ ಕಾಮಲ್ ಕಣ್ಣಂದರೆ ಎಲ್ಲರಿಗೆ ಇರ್ತದೆ.
ಹೌದೌದು.
ಯಾರೆಲ್ಲ ಆರೋಗ್ಯದಲ್ಲಿದ್ದಾರಾ ಅವರಿಗೆ ಅವರು ವಿನ್ನರೇ. ಈ ಆರೋಗ್ಯ ಆರೋಗ್ಯದಲ್ಲಿ ಯಾರು ಇಲ್ವಾ, ಸೊ ಅವರಿಗೆ ಅದು ರೋಗವೇ. ಸೊ ರೋಗದವರನ್ನು ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ನನ್ನ ಲೆಕ್ಕದಲ್ಲಿ ಅವರು ವಿನ್ ಆಗಬೇಕು. ಸೊ ಮುಂದೆ ನಾವು ತುಂಬ ಭವಿಷ್ಯ ಅವರು ಉಂಟು, ತುಂಬ ದೊಡ್ಡ ಏಜ್ ಆಗಲಿಲ್ಲ. ಸೊ ಏನೋ ಡೆವಲಪ್ಮೆಂಟ್ ಮಾಡ್ತಾರೆ, ಒಂದು ದಿವಸ ಅವರು ವಿನ್ ಆಗಿ ವಿನ್ನರ್ ಆಗ್ತಾರೆ ಅನ್ನೋದು ನನ್ನೊಂದು ಆಸೆ ಅಷ್ಟೇ.
ನಿನ್ನೆ ಒಂದು ಮಾತಾಡ್ತಾರೆ ವಿನಯ್ ಅವ್ರಿಗೆ, ನೀವು ಹತ್ರ ಅದು ನಿಮ್ಮ ಮನ್ಸಾರೆ ಅಳ್ತಿದ್ದೀರಾ ಅಂತ ಅನ್ಕೋತೀರಾ, ಬಟ್ ನಾನ್ ಹತ್ರ ನಾನು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದೀನಿ, ಆ ತರ ನನ್ನ ಟಾರ್ಗೆಟ್ ಮಾಡ್ತೀರಾ ನೀವೆಲ್ಲ ಯಾಕೆ ಅಂತ ಅವ್ರಿಗೊಂದು ಕ್ವಶನ್ ಮಾಡ್ತಾರೆ.
ಓಕೆ
ಅದ್ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಸರ್, ಹಾಗೆ ಸರ್ ಪಬ್ಲಿಕ್ ಅವರು ಟಾರ್ಗೆಟ್ ಮಾಡ್ತಾ ಇರ್ತಾರೆ ಎಲ್ಲ ವಿಷಯದಲ್ಲಿ, ಯಾರಾದರೂ ಅಷ್ಟೇ. ನಾನು ವಿನ್ ಆಗುವ ತನಕ ನನ್ನ ಟಾರ್ಗೆಟ್ ಮಾಡ್ತಾ ಇರ್ತಾರೆ. ನಾನು ವಿನ್ ಆದಮೇಲೆ ಎಸ್ ಸರ್ ಅವರು ಸರಿಯಾಗಿದ್ದಾರೆ, ಅವರು ಮಾಡಿ ಸರಿ ಅಂತ. ಸೊ ಟಾರ್ಗೆಟ್ ಮಾಡೋದಿದ್ರೆ ಇವರು ವಿನ್ನೇ ವಿನ್ ವಿನ್ನೇ ಆಗಿ ಪ್ರೂವ್ ಹೇಗೆ ಮಾಡೋದು ಸರ್? ಪ್ರೂವ್ ಮಾಡಲೇಬೇಕಲ್ಲ ವಿನ್ ಆಗಬೇಕಾದ್ರೆ. ಇಂಥವರೆಲ್ಲರೂ ಇಂಥ ಮಾತು ನಮಗೆ ಬರಲೇಬೇಕು, ಅವಮಾನ ಅಪಮಾನ ಎಲ್ಲ ಆಗಬೇಕು, ಆದಮೇಲೆ ಸನ್ಮಾನ ಸಿಗುತ್ತೆ. ಇದು ಮಾತ್ರ ಖಂಡಿತ ಅವರಿಗೆ ಅಷ್ಟೆ.
ಓಕೆ, ಒಳಗಿರೋರ್ಗೆ ಪ್ರತಾಪ್ ಅವ್ರಿಗೆ ತುಂಬಾ ಫ್ಯಾನ್ಸ್ ಇರೋದು ನೋಡಿ ಸಹಿಸಕ್ ಆಗ್ತೀರಾ, ಆ ತರದ್ ಏನಾದ್ರು ಆಗ್ತಿದ್ಯಾ?
ಸೊ ಅದು ಅದು ಎಲ್ಲರಿಗೆ ಆಗಿ ಸರ್. ಈಗ ನಾನು ಸಹ ನನಗೇನಾದರೂ ಫಾನ್ ಫ್ಯಾಲ್ ಫ್ಯಾನ್ ಫಾಲೋವರ್ ತುಂಬ ಜನ ಇದ್ದರೆ ನನ್ನನ್ನು ಸಹಿಸಲಿಕ್ಕೆ ಯಾರಿಗೆ ಆಗುವುದಿಲ್ಲ. ಅದೇ ನಾನು ನನಗೆ ಯಾರು ಇಲ್ಲದಿದ್ದರೆ ಸಹ ನಾನು ಯಾವ ದಾರಿಯಲ್ಲಿ ಹೋದ್ರೆ ಸಹ ನನಗೆ ಯಾರು ಮುಟ್ಟುವುದಿಲ್ಲ. ಸೊ ಯಾರು ಮುಂದೆ ಒಂದು ಹೆಜ್ಜೆ ಇಡ್ತಾರಾ ಅಂಥವರಿಗೆ ಇದೊಂದು ಬೆಸ್ಟ್ ಆಪ್ಷನ್, ಇವರೊಂದು ಬೆಸ್ಟ್ ನಮಗೆ ಒಂದು ಎಂಥ ಮೋಟಿವೇಶನ್ ಒಂದು ಪಿಲ್ಲರ್ ಅಂತ ಹೇಳ್ಬೋದು ಅಷ್ಟೇ. ಈ ಏಜಲ್ಲಿ ಎಷ್ಟೆಲ್ಲ ಸಾಧನೆ ಮಾಡ್ತಾ ಇದ್ದಾರೆ, ಒಂದು ಹಾದಿಯಲ್ಲಿ ಮುಂದೆ ಹೋಗ್ತಾರೆ, ಕಳ್ಳು ಮುಳ್ಳವರಿಗೆ ಎಲ್ಲ ಇದ್ದದೇ. ಸೊ ಮೆಟ್ಟಿ ನಿಂತ ಮೇಲೆ ಒಂದು ದಿವಸ ಜೈಕಾರ ಎಲ್ಲರೂ ಆಗ್ತಾರೆ
ಮನೆಯವರೇ ಅದು ಅಲ್ಲಿ ಇರೋರು ಒಂದು ಐದು ಜನ ಇದ್ದಾರಲ್ಲ, ಅವರೇ ಟಾರ್ಗೆಟ್ ಮಾಡ್ತಿದ್ರ ಮನೆ?
ಸರ್. ಫಸ್ಟ್ ಮನೆಯವರೇ ಏನು ಪ್ರಾಬ್ಲಮ್ ಮಾಡೋದು, ನೀನು ಮಾಡಲಿಕ್ಕೆ ಆಗೋದಿಲ್ಲ, ನಿನಗೆ ಆಗೋದಿಲ್ಲ, ನಿನ್ನಂದರೆ ಏನು ಸಾಧ್ಯ ಇಲ್ಲ ಅಂತ. ಯಾವ ಒಂದು ದಿವಸ ಆಗ್ತದಾ ಅವತ್ತು ಹಂಡ್ರೆಡ್ ಪರ್ಸೆಂಟ್ ಅವರು ಸಾಧನೆ ಮಾಡ್ತಾ ಮಾಡಿದ ಮೇಲೆ ಅದೇ ಮದೇ ಅದೇ ಮನೆಯವರು, ಅದು ನನ್ನ ಮಗ, ಅದು ನನ್ನ ಮಗಳು, ಅದು ನನ್ನ ತಮ್ಮ, ಮತ್ತು ನನ್ನ ಫ್ರೆಂಡ್, ಈ ಥರ ಅವರೇ ಫಸ್ಟ್ ಆಟ ಆಡೋದು. ಫಸ್ಟಿಗೆ ನಾವು ಯಾವುದೇ ಒಂದು ವಿಚಾರ ಹೋಗಲಿ, ಫ್ಯಾಮಿಲಿಯವರು, ಫ್ರೆಂಡ್ಸ್ನವರು, ನಮ್ಮ ಆತ್ಮೀಯವರು ಸಪೋರ್ಟ್ ಮಾಡೋದಿಲ್ಲ ಸರ್. ದೂರಿನವರು ಸಪ್ ದೂರದ ಸಂಬಂಧಿ, ದೂರ ಪರಿಚಯ ಇಲ್ಲದವರು ಅವರು ಫಸ್ಟ್ ಸಪೋರ್ಟ್ ಮಾಡೋದು. ಎಸ್, ಈ ವ್ಯಕ್ತಿಯಲ್ಲಿ ಏನೋ ಒಂದು ಕಲೆ ಇದೆ, ಇವರನ್ನು ಮೇಲೆ ತರಬೇಕಂತ ಅವರದ್ದೊಂದು ಕಾಂಟ್ರಿಬ್ಯೂಷನ್ ಇರುತ್ತೆ. ಆದಮೇಲೆ ಫೈನಲ್ ಯಾವಾಗ ಆಹಾರ ಹಾಕುವಾಗ ಮಾತ್ರ ಫ್ಯಾಮಿಲಿಯಲ್ಲಿ ಬರೋದು ಅಷ್ಟೇ. ಇಷ್ಟೇ ಸಿಂಪಲ್ ಸರ್.
ಗೆದ್ಮೇಲೆ ಅವ್ರು ನಮ್ಮ ರಿಲೇಷನ್ ಆ ಥರ.
ಹಂಡ್ರೆಡ್ ಪರ್ಸೆಂಟ್ ಸರ್. ಅದೇ ಅದೇ ಎಲ್ರಿಗೆ ಹಾಗೇನೆ. ಈ ಕಷ್ಟಪಡುವಾಗ ಯಾರು ಬರೋದಿಲ್ಲ. ನಾವೆಲ್ಲರೂ ಅಚೀವ್ಮೆಂಟ್ ಆದಮೇಲೆ ಎಲ್ಲರೂ ನಮ್ಮವರೇ ಆಗ್ತಾರೆ. ಅದು ನಾವು ಲಾಸ್ಟ್ ಟೈಮ್ ಒಂದು ಮೂವಿ ಸಹ ನೋಡಿದ್ದೆ ನಾನು ಇಂಟರ್ವ್ಯೂ ಕೊಡುವಾಗ.
ಈಗ ಬಿಗ್ ಬಾಸ್ ಮನೆಯಲ್ಲಿ ಇರುವಂತವ್ರು ಸುಮ್ ಸುಮ್ನೆ ಅವ್ರಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಸರ್, ನಾನು ಸಹ ವಿನ್ ಆಗಬೇಕು, ನೀವು ಸಹ ವಿನ್ ಆಗಬೇಕಂತ ಗೇಮಲ್ಲಿ.
ಹೌದೌದು
ಸೊ ಈಗ ನಿಮ್ಮನ್ನು ಟಾರ್ಗೆಟ್ ಇಟ್ಟರೆ ಮಾತ್ರ ಅಲ್ಲ ನಾನು ವಿನ್ ಆಗೋದು. ಸೊ ಇವರು ಟಾರ್ಗೆಟ್ ಇಡ್ತಾ ಇಲ್ಲ, ಅವರು ಇವರಿಗೆ ಟಾರ್ಗೆಟ್ ಇಡ್ತಾ ಇದ್ದಾರೆ.
ಹೌದು,
ಇವರು ಈ ಈ ಪಾರ್ಟಿ ಸುಮ್ಮಕ್ಕಿದ್ದಾರೆ, ವಿನ್ ಆಗಲೇಬೇಕು, ಆಗ್ತಾರೆ ಅಷ್ಟೇ.
ಖಂಡಿತ ವಿನ್ ಆಗೇ ಆಗ್ತಾರಂತ.
ಆಗಲೇಬೇಕು ಸರ್. ನನ್ನೊಂದು ಬೆಸ್ಟ್ ವಿಶ್ವಾಸ ಅವರಿಗೆ ಅಷ್ಟೇ.
S S Pratap ಅವ್ರ ಅಭಿಮಾನಿನ ನೀವು ಅಂತ.
Yes sir. ನಾನೆಲ್ಲ ಅವರು ನನ್ನ ನನ್ನೊಂದು ಏನು ಆಸೆ ಅಂದರೆ, ಯಾರೋ ಒಂದು ಸಮಸ್ಯೆದಲ್ಲಿದ್ದಾರೆ, ಸೊ ಅಂಥವ್ರು ವಿನ್ ಆಗುವುದು ನಾನು ವಿನ್ ಆದಾಗೆ. ಈಗ ನಾವು ಸಮಸ್ಯೆ ತುಂಬ ನೋಡಿದ್ದೇವೆ ನಾವು. ಸೊ ಅವರ ಸಮಸ್ಯೆ ನಾವು ನಾವು ಸಹ ಅರ್ಥ ಮಾಡ್ಕೊಂಡಿದ್ದೇವೆ. ವಿನ್ ಆದಮೇಲೆ ಆಹಾರ ಹಾಕ್ತಾರಲ್ಲ, ಆ ಟೈಮಲ್ಲಿ ಅದು ನಮಗೆ ಆಹಾರ ಸಿಕ್ಕಿದಾಗೆ ಅಷ್ಟೇ ಅಷ್ಟೇ ಸರ್.
ಸೆಕೆಂಡ್ ಬಂದ್ರೆ ಯಾರು ಬರ್ಬೋದು ಅಂತ? ಫಸ್ಟ್ ಪ್ರತಾಪ್
ಸೆಕೆಂಡ್ ವಿಚಾರದಲ್ಲಿ ನಾನಿಲ್ಲ ಸರ್. ನಾವು ಒಂದು ಒಂದೇ ಕಾಲು ನಮ್ಮದು, ಒಂದೇ ಟಾರ್ಗೆಟ್.
ಒಂದೇ
ಅದು ಯಾವುದು ಒಂದರಲ್ಲಿ ಇರಬೇಕು. ಏಕ್ ಮಾರ್ ದೋ ತುಡ್ಕ ತುಗುಡ ಅಂತ ಹೇಳ್ತಾರೆ.
ಅಲ್ಲ, ಫಸ್ಟ್ ಸೆಕೆಂಡ್ ಅಂದ್ರೆ ಫಸ್ಟ್ ಪ್ರತಾಪ್ ಅವ್ರು ಬಂದ್ರೆ ಸೆಕೆಂಡ್ ಒಬ್ರು ಬರ್ಲೇಬೇಕಾ ರೈಟ್ ಹ್ಯಾಂಡ್?
ಅಲ್ಲಿ ಮಿಕ್ಕಿದವ್ರು ಇದ್ದಾರಲ್ಲ, ಅವ್ರು ಚಾಯ್ಸ್ ಮಾಡಲಿ ಅವರು. ನನಗೆ ಇವರೊಬ್ಬರೇ ಬಂದರೆ ಸಾಕು.
ಪ್ರತಾಪ್ ಒಬ್ರು ಬಂದ್ರೆ ನಿಮ್ಗೆ ಖುಷಿ.
ಎಸ್, ಹಾಂ ಅಷ್ಟೇ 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 ಅಷ್ಟೇ.
Thank you.
Thank welcome sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.